ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ.
ಅಧೀರಾಳ ಮಾತುಗಳು ಮೃತ್ಯುಂಜಯನ ಈಗೋಗೆ ಹರ್ಟ್ ಆಗುವಂತೆ ಮಾಡಿತ್ತು. ಅದೇ ಕೋಪದಲ್ಲಿ ಅವಳ ತೋಳು ಹಿಡಿದು ಗುಡುಗಿದನು. ಅವನ ಬಿಗಿಯಾದ ಹಿಡಿತದಿಂದ ಅವಳಿಗೆ ನೋವಾಗುತ್ತಿತ್ತು. ಮದುವೆ ಆದಾಗಿಂದ ತಮ್ಮಿಬ್ಬರ ಮಧ್ಯೆ ಪ್ರೀತಿಯಾಗಲಿ ಸ್ನೇಹವಾಗಲಿ ಕೊನೆ ಪಕ್ಷ ಪರಿಚಯದ ರೀತಿ ಕೂಡ ಮಾತಾಡಿರಲಿಲ್ಲ. ಹೀಗಿರುವಾಗ ಹೀಗೆ ಏಕಾಏಕಿ ಹತ್ತಿರ ಬಂದು ಮೈ ಮುಟ್ಟಿ ಮಾತಾಡಿದ್ದು ತಪ್ಪು, ಅದಕ್ಕೆ ದೂರ ನಿಂತು ಮಾತಾಡಿ ಅಂತ ಹೇಳಿದೆ. ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕಿಷ್ಟು ಜೋರಾಗಿ ಕೂಗಾಡ್ತಿದ್ದಾನೆ ಅನ್ನೋದು ಅಧೀರಾಗೆ ತಿಳಿಯದೆ ಅವನ ಕೋಪದ ಮುಖವನ್ನೇ ನೋಡುತ್ತಾ ಯೋಚಿಸುತ್ತಿದ್ದಳು. ಮಾತಾಡೆ, ಯಾಕೆ ಸುಮ್ಮನೆ ನಿಂತಿದ್ದೀಯಾ ಎಂದು ಹಲ್ಲು ಕಡಿದು ಪುನಃ ಗುಡುಗಿದ. ಆದರೆ ಅವಳೇನೂ ಮಾತಾಡಲಿಲ್ಲ. ಎಷ್ಟಾದರೂ ಕಿರುಚಿಕೊಳ್ಳಲಿ ಎಂದು ತನಗೆ ಬರುತ್ತಿದ್ದ ಕೋಪವನ್ನು ತಡೆದುಕೊಂಡು ಸುಮ್ಮನೆ ನಿಂತುಕೊಂಡಳು. ಅವಳು ಏನೂ ಮಾತಾಡದೆ ಸುಮ್ಮನೆ ನಿಂತಾಗ ಅವಳನ್ನು ಕೋಪದಲ್ಲಿಯೇ ದೂರ ತಳ್ಳಿ ಮತ್ತಲ್ಲಿ ನಿಲ್ಲದೆ ಕೆಳಗೆ ನಡೆದು ಬಿಟ್ಟಿದ್ದ. ಆದರೆ ಅವನು ತಳ್ಳಿದ ರಭಸಕ್ಕೆ ಮಂಚದ ತುದಿಗೆ ಕಾಲು ತಾಗಿ ಗಾಯವಾಗಿತ್ತು. ನೋಯುತ್ತಿದ್ದ ಕಾಲನ್ನು ಹಿಡಿದುಕೊಂಡು ಅವನು ಹೋಗೋದನ್ನೇ ನೋಡುತ್ತಾ ಹಾಗೆ ಕುಳಿತಳು. ಅದೇಕೋ ಅವಳ ಸ್ಥಿತಿಯನ್ನು ನೋಡಿ ಅವಳಿಗೆ ನಗು ಬಂದಿತ್ತು. ಪೇಲವವಾಗಿ ನಕ್ಕವಳು ತನ್ನ ಕತ್ತಿನಲ್ಲಿ ಇದ್ದ ಮಾಂಗಲ್ಯದ ಕಡೆಗೆ ನೋಡಿ, ಈ ತಾಳಿಯನ್ನು ಮೂರು ಗಂಟಲ್ಲಿ ಬಂದಿಯಾಗೋ ಪ್ರತಿ ಹೆಣ್ಮಕ್ಳ ಜೀವನ ಇಷ್ಟೇ ಅನಿಸುತ್ತೆ. ತನ್ನ ಆಸೆ, ಕನಸು, ಖುಷಿ, ಸಂತೋಷ ಎಲ್ಲವನ್ನು ಬಿಟ್ಟು ಗಂಡ ಬೈದರೂ ಬೈಸ್ಕೋಬೇಕು, ಹೊಡೆದ್ರೂ ಹೊಡೆಸ್ಕೋಬೇಕು, ನಿಂದಿಸಿದ್ರೂ ಬೇಸರ ಪಟ್ಕೊಳ್ದೆ ನಿರ್ಜೀವ ವಸ್ತುವಿನ ಹಾಗೆ ಬದುಕಬೇಕು ಎಂದುಕೊಂಡಳು. ಇದರ ಹಿಂದೆಯೇ ಮದುವೆಗೂ ಮುಂಚೆ ತಾನಿದ್ದ ರೀತಿಯು ನೆನಪಾಗಿತ್ತು. ಎಲ್ಲೆಂದರಲ್ಲಿ ಗಂಡು ಬೀರಿಯ ಹಾಗೆ ತಿರುಗುತ್ತಾ, ಗಂಡು ಹುಡುಗರೇ ತನ್ನನ್ನು ನೋಡಿ ಹೆದರುವಷ್ಟು ಭಯಪಡಿಸುತ್ತಾ, ತಪ್ಪು ಕಂಡಲ್ಲಿ ದೊಡ್ಡವರು ಚಿಕ್ಕವರು ಅಂತ ಮುಲಾಜಿಲ್ಲದೆ ಜಗಳಕ್ಕೆ ನಿಲ್ಲುತ್ತಿದ್ದ ಆ ಅಧೀರ ಎಲ್ಲಿ? ಈಗ ಏನಾದರೂ ಅನ್ನಿಸಿಕೊಂಡು ಅಸಹಾಯಕತೆಯಲ್ಲಿ ಕುಳಿತಿರುವ ಈ ಅಧೀರ ಎಲ್ಲಿ?
ಎಂದು ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡವಳಿಗೆ ಉತ್ತರವಾಗಿ ಕೊರಳಲ್ಲಿ ಇದ್ದ ಮಾಂಗಲ್ಯ ಕಾಣಿಸಿತು. ಇದೊಂದಕ್ಕೋಸ್ಕರನೇ ಇಲ್ಲಿ ಹೀಗೆ ಸಹಿಸ್ಕೊಂಡಿರೋದು ಎಂದುಕೊಂಡವಳು ನಿಟ್ಟುಸಿರು ಬಿಟ್ಟು ಎದ್ದು ನಿಂತಳು. ಕಾಲಿನಲ್ಲಿ ಆಗಿರುವ ಗಾಯ ನೋಡಿದರೆ ಅತ್ತೆ ಮಾವನಿಗೆ ಬೇಸರವಾಗುತ್ತದೆ ಎಂದು ಯೋಚಿಸಿ ಅದಕ್ಕೆ ಔಷಧಿ ಹಚ್ಚಿ ನೋವನ್ನು ಸಹಿಸಿ ಸಹಜವಾಗಿ ನಡೆಯಲು ಶುರು ಮಾಡಿದಳು. ಇತ್ತ ಕಡೆ ಕೋಪದಲ್ಲಿಯೇ ಮೆಟ್ಟಿಲು ಇಳಿದು ಬರುತ್ತಿದ್ದವನನ್ನು ತಿಂಡಿಗೆ ಕರೆದರು ಪಾರ್ವತಮ್ಮ. ನಂಗೆ ಬೇಡಮ್ಮ, ಹೊರಗಡೆ ತಿನ್ಕೋತೀನಿ ಎಂದು ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಹೊರಗೆ ಹೋಗುತ್ತಿದ್ದವನ ಕೈಯನ್ನು ಹಿಡಿದುಕೊಂಡು ಬಿಟ್ಟಳು ವಿದಿಶಾ. ಮೊದಲೇ ಅಧೀರಾಳ ವಿಷಯಕ್ಕೆ ಕೋಪದಲ್ಲಿ ಇದ್ದವನಿಗೆ ಈಗ ವಿದಿಶಾ ಈ ರೀತಿ ಬಂದು ಕೈ ಹಿಡಿದುಕೊಂಡಿದ್ದು ಮತ್ತಷ್ಟು ಕೋಪ ಜಾಸ್ತಿಯಾಗುವಂತೆ ಮಾಡಿತ್ತು. ಆದರೆ ಪಾರ್ವತಮ್ಮನವರು ಅಲ್ಲಿಯೇ ಇದ್ದ ಕಾರಣ ಕಷ್ಟದಿಂದಲೇ ತನ್ನ ಕೋಪವನ್ನು ತಡೆದುಕೊಂಡು, ವಿದಿಶಾ ಕೈ ಬಿಡು ಎಂದು ಅವಳಿಂದ ಬಿಡಿಸಿಕೊಂಡು ಮುಂದೆ ಹೊರಟರೆ ಪುನಃ ಬಂದು ಹಿಡಿದುಕೊಂಡವಳು, ಮಾವ, ಇವತ್ತು ನಾನು ನೀನು ಎಲ್ಲಾದರೂ ಹೊರಗೋಗೋಣ, ಈಗ ನನ್ನ ಕಾಲು ಸ್ವಲ್ಪ ಪರವಾಗಿಲ್ಲ ಎಂದು ಅವನ ತೋಳು ಜಗ್ಗುತ್ತಾ ಹೇಳಿ ಅವನ ಮೈಗೆ ಮೈ ತಾಗಿಸಿ ನಿಂತರೆ ಇನ್ನೂ ಅವನಿಂದ ಕೋಪ ತಡೆಯಲು ಆಗದೆ ಅಧೀರಾಳ ಮೇಲಿನ ಕೋಪವನ್ನು ಸೇರಿಸಿ ವಿದಿಶಾಳ ಕೆನ್ನೆಗೆ ಜೋರಾಗಿ ಹೊಡೆದಿದ್ದ. ಬಂದಿಂದಿಂದ ಹೇಳ್ತಾನೆ ಇದ್ದೀನಿ, ದೂರ ನಿಂತು ಮಾತಾಡು, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ಅಂತ. ಆದರೂ ಅರ್ಥ ಆಗ್ತಾ ಇಲ್ವ ನಿನಗೆ? ಪದೇ ಪದೇ ನನಗೆ ಇರಿಟೇಟ್ ಮಾಡೋದ್ರಲ್ಲೇ ಇರ್ತೀಯ. ಇದೇ ಕೊನೆ, ಇನ್ನೊಂದು ಸಾರಿ ನನ್ನ ಹತ್ರ ಬಂದ್ಯೋ ಹೆಣ್ಣು ಅಂತನೂ ನೋಡಲ್ಲ ಎಂದು ಎಲ್ಲರ ಮುಂದೆ ಅಬ್ಬರಿಸಿದ್ದ. ಮೃತ್ಯು, ಅವಳು ನಿನ್ನ ಮಾವನ ಮಗಳು ಕಣೋ, ಅವಳ ಮೇಲೆ ಎಂದು ಮುಂದೆ ಮಾತಾಡಲು ಹೋದ ಪಾರ್ವತಮ್ಮನವರ ಮಾತನ್ನು ಕೈ ಅಡ್ಡ ಇರಿಸಿ ಅರ್ಧಕ್ಕೆ ತಡೆದು ನಿಲ್ಲಿಸಿದ. ಅತ್ತೆ ಮಗಳೇ ಆಗಿರಲಿ ಮಾವನ ಮಗಳೇ ಆಗಿರಲಿ ಅಷ್ಟೇ ಯಾಕೆ, ನನ್ನ ಹೆಂಡ್ತಿನೇ ಆದರೂ ಸರಿನೇ, ಇಷ್ಟ ಇಲ್ಲದೆ ಮೈ ಮೇಲೆ ಬೀಳೋಕೆ ಬಂದರೆ ಅವತ್ತವರು ಎಡಗಡೆಯಲ್ಲೆದ್ದಿದ್ದಾರೆ ಅಂತಾನೆ ಅರ್ಥ ಎಂದು ಅದೇ ಕಡೆಯ ಮಾತು ಎಂಬಂತೆ ಹೇಳಿ ಹೊರಟು ಹೋಗಿದ್ದ. ಅವನು ಹೇಳಿ ಹೋದ ಮಾತನ್ನೇ ನೆನೆಯುತ್ತಾ ಕಣ್ಣೀರಾದರು ಪಾರ್ವತಮ್ಮ. ಪಾರು, ಅವನ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಯಾಕೆ ಅವನ ಜೊತೆ ಮಾತಾಡೋಕೆ ಹೋಗ್ತೀಯ? ಅವನಿಗೆ ಹುಡುಗೀರು ಈ ಥರ ಮೈ ಮೇಲೆ ಬಿದ್ದು ಮಾತಾಡೋದೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತಿದ್ದು ಗೊತ್ತಿದ್ದು ಅವನು ಕೆಣಕಿದ್ದು ವಿದಿಶಾದೇ ತಪ್ಪು. ನೀನು ಬುದ್ಧಿ ಹೇಳೋ ಆಗಿದ್ರೆ ಅವಳಿಗೆ ಮೊದಲು ಹೇಳು ಎಂದರು ಶಿವಯ್ಯ.
ಏನ್ರಿ ನೀವು ಹಾಗೆ ಮಾತಾಡ್ತಿರಲ್ಲ? ಇವಳನ್ನು ನೀವು ಈಗಿಂದ ನೋಡ್ತಾ ಇದ್ದೀರಾ? ಚಿಕ್ಕ ವಯಸ್ಸಿಂದ ನೀನೇ ನನ್ನ ಮನೆ ಸೊಸೆ ಅಂತ ಹೇಳಿ ಹೇಳಿ ಅವಳ ತಲೆಗೆ ತುಂಬಿದ್ದು ನಾವೇ ಅಲ್ವಾ? ಅವಳಿಗೂ ಅತ್ತೆ ಮಗನ ಜೊತೆ ಮಾತಾಡಬೇಕು, ಸುತ್ತಾಡಬೇಕು ಅನ್ನೋ ಚಿಕ್ಕ ಪುಟ್ಟ ಆಸೆಗಳು ಇರುತ್ತಲ್ವಾ? ಅದೇ ಸಲಿಗೆಯಲ್ಲಿ ಅವನ ಜೊತೆ ಹಾಗೆ ನಡ್ಕೊಂಡ್ಲು ಅಷ್ಟೆ. ಅಣ್ಣ ತಮ್ಮ ಇಬ್ಬರೂ ಇವಳನ್ನು ಮದುವೆ ಆಗೋಕ್ಕೆ ಎಷ್ಟು ಕೇಳಿಕೊಂಡೆ, ಆದರೆ ಇಬ್ಬರೂ ಕೂಡ ಆಗಲಿಲ್ಲ. ಆದರೆ ಈಗ ನೋಡಿದ್ರೆ ಅವಳ ಮೇಲೇ ಕೈ ಮಾಡ್ತಾನೆ. ಇವನಿಂದಾಗಿ ನನಗೆ ಅಂತ ಇರೋ ಒಂದು ತವರಿನ ಸಂಬಂಧ ಕೂಡ ಎಲ್ಲಿ ದೂರ ಆಗ್ಬಿಡುತ್ತೋ ಅಂತ ಭಯ ಆಗ್ತಾ ಇದೆ. ಅವಳ ಕೆನ್ನೆ ಮೇಲೆ ಹೇಗೆ ಇವನು ಬೆರಳಚ್ಚು ಬಿದ್ದಿದೆ ಅಂತ ನೋಡಿ ಎಂದು ದುಃಖದಲ್ಲಿ ವಿದಿಶಾ ಕೆನ್ನೆಯನ್ನು ಮುಟ್ಟುತ್ತಾ ಹೇಳಿದರು ಪಾರ್ವತಮ್ಮ. ಅಣ್ಣನ ಮಗಳ ಮೇಲೆ ಕೈ ಮಾಡಿದ್ದು ಅವರಿಗೆ ತುಂಬಾನೇ ನೋವುಂಟು ಮಾಡಿತ್ತು. ಪಾರ್ವತಮ್ಮನವರ ಮಾತುಗಳು ಎಲ್ಲಿಂದ ಇನ್ನೆಲ್ಲಿಗೋ ಹೋಗುತ್ತಿರುವುದನ್ನು ಗಮನಿಸಿದ ಶಿವಯ್ಯ, ಭಾಗ್ಯಮ್ಮ, ಇವಳ ಕೆನ್ನೆಗೆ ಐಸಿಡಿ ಎಂದು ಹೇಳಿ ಹೆಂಡತಿಯನ್ನು ರೂಮಿಗೆ ಕರೆದುಕೊಂಡು ಬಂದ ಶಿವಯ್ಯ, ಪಾರು, ನಿಂಗೇನಾದರೂ ತಲೆ ಕೆಟ್ಟಿದ್ಯಾ? ಮುಗ್ದೋಗಿರೋ ಹಳೆ ವಿಷಯನೆಲ್ಲ ಈಗ ಯಾಕೆ ತೆಗಿತಿದ್ದೀಯಾ? ಈಗ ಮೃತ್ಯುಗೆ ಮದುವೆ ಆಗಿದೆ, ಚಿನ್ನದಂತಹ ಸೊಸೆ ಮನೆಗೆ ಬಂದಿದ್ದಾಳೆ. ನಿನ್ನ ಅಣ್ಣನ ಮಗಳಿಗಿಂತ ನೂರು ಪಟ್ಟು ಒಳ್ಳೆ ಹುಡುಗಿಯಾದ ಅಧೀರಾಳನ್ನು ಮನೇಲಿಟ್ಕೊಂಡು ಹೀಗೆಲ್ಲ ಮಾತಾಡೋದು ನಿಂಗೆ ಸರಿ ಅನಿಸುತ್ತಾ? ಈ ವಿಷಯ ಅವಳ ಕಿವಿಗೇನಾದರೂ ಬಿದ್ದರೆ ಅವಳಿಗೆ ಎಷ್ಟು ನೋವಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಿದ್ದೀಯಾ? ಅಷ್ಟಕ್ಕೂ ಆಗ್ಲಿಂದ ತವ್ರ ಮನೆ ಅಂತ ಇಷ್ಟೊಂದು ಫೀಲ್ ಮಾಡ್ಕೋತಾ ಇದ್ದೀಯಲ್ಲ, ನೀನು ಹುಷಾರಿಲ್ದಾಗ ಒಂದೇ ಒಂದು ದಿನ ನಿನ್ನ ಆರೈಕೆ ಮಾಡಿದ್ದಾರಾ? ಹೋಗಲಿ, ಫೋನ್ ಮಾಡಿ ಆದರೂ ನೀನು ಹೇಗಿದ್ದೀಯಾ ಏನು ಅಂತ ವಿಚಾರಿಸ್ಕೊಂಡಿದ್ದಾರಾ? ಆದರೆ ಅಧೀರ, ನಾನು ಹೇಳಿದ ಒಂದೇ ಒಂದು ಮಾತಿಗೆ ಬೆಲೆ ಕೊಟ್ಟು ನಿನ್ನ ಮಗನ್ನ ಮದುವೆ ಆಗಿದ್ದಲ್ಲದೆ ನಿನ್ನ ಈ ಮಟ್ಟಿಗೆ ಹುಷಾರಾಗುವ ಹಾಗೆ ಮಾಡಿದ್ದಾಳೆ. ಇದಕ್ಕೆ ಅವಳ ಮೇಲೆ ನಿನಗೆ ಕೃತಜ್ಞತೆ ಇರಬೇಕು. ಅದನ್ನು ಬಿಟ್ಟು ತಂಗಿ ಅನ್ನೋ ಕಾಳಜಿ ಕೂಡ ಇಲ್ಲದೆ ಇರುವವರ ಮೇಲೆ ನೀನು ಇಷ್ಟೊಂದು ಫೀಲ್ ಮಾಡಿಕೊಳ್ಳೋ ಅಗತ್ಯ ಇಲ್ಲ ಎಂದು ಕೋಪದಲ್ಲಿಯೇ ಹೇಳಿದರು. ಗಂಡನ ಮಾತಿಗೆ ಏನೂ ಉತ್ತರ ಕೊಡಲಾಗದೆ ಮೌನವಾಗಿ ನಿಂತರು ಪಾರ್ವತಮ್ಮ. ನೋಡು ಪಾರು, ಚಿಂದಂತ ನನ್ನ ಸೊಸೆಗೆ ಅನ್ಯಾಯ ಆಗೋದನ್ನು ನನಗೆ ಸಹಿಸೋಕ್ಕಾಗಲ್ಲ. ಇದೇ ಕೊನೆ. ಇನ್ಮೇಲೆ ಮೃತ್ಯು ತಂಟೆಗೆ ಹೋಗದೆ ತನ್ನ ಪಾಡಿಗೆ ತಾನಿರೋದಕ್ಕೆ ಆ ವಿದಿಶಾಗೆ ಹೇಳಿಬಿಡು ಎಂದು ಅದೇ ಕೊನೆ ಎಂಬಂತೆ ತಮ್ಮ ನಿರ್ಧಾರವನ್ನು ಸ್ಪಷ್ಟವಾಗಿ ತಿಳಿಸಿಬಿಟ್ಟರು. ಆದರೆ ಇಷ್ಟು ಹೊತ್ತು ಪಾರ್ವತಮ್ಮ ಹಾಗೂ ಶಿವಯ್ಯ ಅವರು ಆಡಿದ ಮಾತುಗಳು ಅಧೀರಾಳ ಕಿವಿಗೆ ಬಿದ್ದು ಬಿಟ್ಟಿದ್ದವು. ಎಲ್ಲವನ್ನೂ ಕೇಳಿಯೂ ಏನೊಂದು ಮಾತಾಡದೆ ಮೌನವಾಗಿಯೇ ಅಡುಗೆ ಮನೆ ಸೇರಿದಳು. ಇವೆಲ್ಲ ಸನ್ನಿವೇಶಗಳಿಂದ ಹುಡುಗಿಯ ಮನಸ್ಸು ಹಾಳಾಗಿತ್ತು.
ನನ್ನಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ಆದಷ್ಟು ಬೇಗ ಶಿವಯ್ಯ ಮಾವಂಗೆ ಕೊಟ್ಟಿರೋ ಮಾತನ್ನ ನಡೆಸ್ಕೊಟ್ಟು ಈ ಮನೆ ಬಿಟ್ಟು ಎಲ್ಲರಿಂದ ದೂರ ಹೋಗ್ಬಿಡ್ಬೇಕು. ಇಲ್ಲಿಂದ ಹೋದ್ಮೇಲಾದರೂ ನನ್ನ ಗುರಿ ಕಡೆ ಗಮನ ಕೊಡಬೇಕು ಎಂದು ತನ್ನಲ್ಲೇ ಹೇಳಿಕೊಂಡಳು ಅಧೀರ. ಇತ್ತ ಕಡೆ ಮನೆಯಿಂದ ಹೊರಟು ಬಂದ ಮೃತ್ಯುಂಜಯ ಯಾರೂ ಇಲ್ಲದ ಒಂದು ಕಡೆ ಗಾಡಿ ನಿಲ್ಲಿಸಿ ಕೆಲವು ನಿಮಿಷ ಮೌನವಾಗಿ ಕುಳಿತನು. ಮನೆಯಿಂದ ಹೊರಟು ಬರುವಾಗ ಇದ್ದ ಕೋಪ ಈಗ ಕಮ್ಮಿಯಾಗಿತ್ತು. ಮನಸ್ಸು ಸ್ವಲ್ಪ ಸಮಾಧಾನವಾದ ಮೇಲೆ ಅಧೀರ ವಿಷಯದಲ್ಲಿ ತಾನು ನಡೆದುಕೊಂಡ ರೀತಿ ನೆನೆದು ತನ್ನ ಮೇಲೆ ತಾನೇ ಬೈದುಕೊಂಡಿದ್ದ. ಎಂಥ ಕೆಲಸ ಮಾಡಿದೆ ನಾನು? ಅಷ್ಟಕ್ಕೂ ಅವಳು ಹೇಳಿದ್ರಲ್ಲಿ ತಪ್ಪೇನಿತ್ತು? ನಾನು ಯಾಕೆ ಅನವಶ್ಯಕವಾಗಿ ಅವಳ ಮೇಲೆ ಕೋಪ ಮಾಡಿಕೊಂಡೆ? ನಮ್ಮಿಬ್ಬರ ಮಧ್ಯ ಪ್ರೀತಿ ಇಲ್ಲ, ಗಂಡ ಹೆಂಡತಿ ಅನ್ನೋ ಸಂಬಂಧ ಕೂಡ ಇಲ್ಲ. ಹೀಗಿರುವಾಗ ಅವಳನ್ನು ಮುಟ್ಟಿ ಮಾತಾಡಿಸಿದ್ದು ನಂದೇ ತಪ್ಪು. ಆದರೆ ಅವಳು ಎದುರಲ್ಲಿದ್ದರೆ ನಾನು ಯಾಕೆ ನಾನಾಗಿರೋದೇ ಇಲ್ಲ? ನನಗೆ ಮಿಂಚು ಅಂದರೆ ಇಷ್ಟ. ನನ್ನ ಮನಸ್ಸು ಸೋತಿರೋದು ಮಿಂಚುಗಷ್ಟೇ. ಹೀಗಿರುವಾಗ ಅದಿರ ವಿಷಯಕ್ಕೆ ನಾನು ಯಾಕೆ ಹೋಗಬೇಕು? ನಂತರನೇ ಇದು ಅವಳಿಗೂ ಇಷ್ಟ ಇಲ್ಲದ ಮದುವೆ. ಹಾಗಾಗಿ ಅವಳ ಪಾಡಿಗಳನ್ನು ಬಿಡೋದ್ರ ಬದಲು ಪ್ರತಿ ಬಾರಿ ಅವಳನ್ನು ನಾನೇ ಯಾಕೆ ಕೆಣಿಕೊಂಡು ಹೋಗ್ತಾ ಇದ್ದೀನಿ ಎಂದು ಸ್ಟೇರಿಂಗ್ ಮೇಲೆ ತಲೆ ಇಟ್ಟು ಯೋಚಿಸುತ್ತಿದ್ದವನಿಗೆ ಇಂದು ತಾವಿಬ್ಬರೂ ತಬ್ಬಿ ನಿಂತಿದ್ದು ನೆನಪಾಯಿತು. ಆದರೆ ಅವಳ ಸನಿಹದಲ್ಲಿ ಏನೋ ಒಂಥರ ಅಟ್ರ್ಯಾಕ್ಷನ್ ಇದೆ. ಬೇಡ ಬೇಡ ಅಂದರೂ ಪದೇ ಪದೇ ಮನಸ್ಸು ಅವಳ ಸನಿಹವನ್ನೇ ಬಯಸುತ್ತೆ ಎಂದು ತಲೆ ಹಿಡಿದು ಕುಳಿತು ಬಿಟ್ಟನು. ತನ್ನ ಮನಸ್ಸಲ್ಲಿ ಯಾರ ಮೇಲೆ ನಿಜವಾದ ಪ್ರೀತಿ ಇದೆ ಅನ್ನೋದೇ ಅವನಿಗೆ ದೊಡ್ಡ ಸಮಸ್ಯೆಯಾಗಿ ಕಾಡುತ್ತಿತ್ತು. ಮುಂದುವರಿಯುವುದು.